ನೋಡಿ, ಒಂದು ಬ್ಯಾನರ್ ವಿಚಾರಕ್ಕೆ ಎಷ್ಟೆಲ್ಲ ರಾದ್ಧಾಂತ ಆಗೋಯ್ತು, ಒಂದ್ ಜೀವನೇ ಹೋಯ್ತು. ಇದನ್ನ ನಾವು ಈ ಹಿಂದಿನ ಘಟನೆಗಳನ್ನ ರಿಕಾಲ್ ಮಾಡ್ಕೊಳ್ಳೋದಾದ್ರೆ, ಈ ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆಗೆ ಹಲವು ವರ್ಷಗಳ ಇತಿಹಾಸನೇ ಇದೆ. ಇದು ಮೊದಲ ಬಾರಿಯಲ್ಲ ಈ ತರ ಆಗ್ತಾ ಇರೋದು. ಹಲವು ವರ್ಷಗಳಿಂದ ಒಂದು ಬ್ಯಾನರ್ಗೆ ಈ ತರ ಗಲಾಟೆಗಳ ಮೇಲೆ ಗಲಾಟೆಗಳ ಆಗಿದೆ. ರಾಜಕೀಯ ಕಾರ್ಯಕ್ರಮ, ಜನ್ಮದಿನಗಳು, ಹಾಗೇನೆ ಬೇರೆ ಬೇರೆ ಕಾರ್ಯಕ್ರಮಗಳು, ಇದೆಲ್ಲದಕ್ಕೂ ಕಾರಣ ಆಗ್ತಾ ಇದ್ದಿದ್ದು ಬ್ಯಾನರ್ ವಿವಾದ. ಅನುಮತಿ ಇಲ್ದೇನೆ ಬ್ಯಾನರ್ ಅಳವಡಿಕೆ ಮಾಡೋದೇ ಇಲ್ಲಿ ಗಲಾಟೆಗೆ ಮೂಲ. ಒಂದೇ ಸ್ಥಳದಲ್ಲಿ ಬ್ಯಾನರ್ ಹಾಕೋಕೆ ಹಲವು ಗುಂಪುಗಳ ಪೈಪೋಟಿ. ಇಲ್ಲೇ ನಾನು ಹಾಕ್ಬೇಕು, ಇಲ್ಲೇ ನಾನು ಹಾಕ್ಬೇಕು, ಯಾರು ಒಬ್ರು ಹಾಕಿದ ಬ್ಯಾನರ್ನ ಕಿತ್ತು ಬಿಸಾಕಿ ಇನ್ನೊಬ್ರು ಹಾಕ್ಬೇಕು ಅಂತ. ಬ್ಯಾನರ್ಗಳ ತೆರವು ಬಗ್ಗೆ ವಾಗ್ವಾದ ನಡೆದು ಕೆಲವೊಮ್ಮೆ ಗಲಾಟೆ ಆಗಿರೋದು ಉಂಟು ಈ ಹಿಂದೆನು. ಪ್ರಮುಖ ನಾಯಕರ ನಿವಾಸಗಳ ಸುತ್ತ ಹೆಚ್ಚು ಉದ್ವಿಗ್ನತೆ ಆಗಿದ್ದೂ ಉಂಟು. ಪೊಲೀಸ್ ನಿಯಮಗಳನ್ನು ಲೆಕ್ಕಿಸದೆ ಬ್ಯಾನರ್ ಅಳವಡಿಕೆ ಮಾಡಿದ್ದು ಉಂಟು. ಹಿಂದೆಗೂ ಬ್ಯಾನರ್ ಗಲಾಟೆಯಿಂದ ಪ್ರಕರಣಗಳು ದಾಖಲಾಗಿರೋ ಇತಿಹಾಸವೂ ಇದೆ. ಶಾಶ್ವತ ಪರಿಹಾರಕ್ಕೆ ಕಠಿಣ ನಿಯಮ ಜಾರಿ ಅಗತ್ಯ ಅಂತ ಇದೀಗ ಸ್ಥಳೀಯರು ಹೇಳ್ತಾ ಇದ್ದಾರೆ. ನೋಡಿ, ಈ ಬ್ಯಾನರ್ ಗಲಾಟೆ ಇದೆ ಮೊದಲಾಗಿದ್ದಲ್ಲಂತೆ, ಹಲವು ವರ್ಷಗಳಿಂದ ಈ ತರ ಸಮಸ್ಯೆ ಇದೆ. ಹಬ್ಬ ಹರಿದಿನ ಬಂತು ಅಂದ್ರೆ, ಯಾರ್ದಾರ್ದು ಬರ್ತಡೇ ಬಂತು ಅಂದ್ರೆ, ರಾಜಕೀಯ ಕಾರ್ಯಕ್ರಮಗಳು ಬಂತು ಅಂದ್ರೆ ಬ್ಯಾನರ್ ಹಾಕದೇ ಇಲ್ಲಿ ದೊಡ್ಡ ಗಲಾಟೆ. ಯಾರಾದ್ರೂ ಬ್ಯಾನರ್ ಹಾಕಿದ್ರು ಅದನ್ನ ತೆಗೆಯೋದು ಗಲಾಟೆ. ಹೀಗೆ ಯಾವಾಗ್ಲೂ ಈ ತರದ ಘಟನೆಗಳಾಗ್ತಾನೆ ಇರತ್ತೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ವಾಕ್ ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ವಾಲ್ಮೀಕಿ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಬಳ್ಳಾರಿ ಹೃದಯ ಭಾಗ ನಗರದಾದ್ಯಂತ ಸಾಕಷ್ಟು ಬ್ಯಾನರ್ ಅನ್ನ ಸಹ ಹಾಕುವಂತದ್ದು ಕೂಡ ಇತ್ತು. ಬ್ಯಾನರ್ ಹಾಕುವ ವಿಚಾರದಲ್ಲಿ ನಡೆದಂತ ಗಲಾಟೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಯಿತು. ಈ ಹತ್ಯೆ ಆಗೋದಕ್ಕೆ ಕಾರಣ ಬರೇ ಒಂದು ಬ್ಯಾನರ್ ಹಾಕುವ ವಿಚಾರ. ಬ್ಯಾನರ್ ಹಾಕುವ ಗಲಾಟೆ ಇವತ್ತಿಂದಲ್ಲ, ಬಳ್ಳಾರಿಯಲ್ಲಿ ನಿರಂತರವಾಗಿ ಬ್ಯಾನರ್ ಹಾಕೋ ಗಲಾಟೆಗಳು ನಡೀತಾನೆ ಇರ್ತವೆ. ಈಗ ನಾವು ಒಂದು ವಾಲ್ಮೀಕಿ ವೃತ್ತದಲ್ಲಿದ್ದೀವಿ, ನಿಮಗೆ ತೋರಿಸ್ತಾ ಇದ್ದೀವಿ. ಬ್ಯಾನರ್ ಹಾಕಿರುವಂತ ಏನು ಕಟ್ಟಿಗೆಗಳೇನಿತ್ತು ಅವಷ್ಟೇ ಇದೆ. ಬ್ಯಾನರ್ ಅನ್ನು ಸಹ ತೆರವು ಮಾಡಲಾಗಿದೆ. ಬಳ್ಳಾರಿಯಲ್ಲಿ ನಿರಂತರವಾಗಿ ರಾಜಕೀಯ ಕಾರ್ಯಕ್ರಮಗಳಾಗಿರ್ಬೋದು, ಜನ್ಮದಿನ ಆಗಿರ್ಬೋದು, ಸ್ವಾಗತ ಸಮಾರಂಭಗಳಾಗಿರ್ಬೋದು, ಹೀಗೆ ಬ್ಯಾನರ್ ವಿವಾದಕ್ಕೆ ಸಾಕಷ್ಟು ಕಾರಣಗಳು ಆಗ್ತವೆ. ಮತ್ತು ಬ್ಯಾನರ್ ಹಾಕ್ಬೇಕಂದ್ರೆ ಬ್ಯಾನರ್ ಹಾಕೋದಕ್ಕೆ ಕೆಲವೊಂದಿಷ್ಟು ಅನುಮತಿಗಳನ್ನ ಪಡಿಬೇಕಾಗತ್ತೆ. ಆದ್ರೆ ಯಾವುದೇ ರೀತಿಯಾಗಿ ಅನುಮತಿಯನ್ನ ಪಡೆದೇ ಇರುವ ಹಿನ್ನೆಲೆಯಲ್ಲಿ ಬ್ಯಾನರ್ ಅನ್ನ ಸಹ ಇಲ್ಲಿ ಅಳವಡಿಕೆ ಮಾಡ್ತಾ ಇರೋದಾಗಿ ಈ ರೀತಿ ಗಲಾಟೆಗಳಾಗ್ತಾ ಇದಾವ ಅನ್ನುವಂಥದ್ದು ಒಂದು ಕಡೆ ಚರ್ಚೆ ಕೂಡ ಆಗ್ತಾ ಇದೆ. ಕೆಲವೊಂದಿಷ್ಟು ಕಡೆ ಬ್ಯಾನರ್ ಹಾಕೋಕೆ ಹೋದಂತ ಸಂದರ್ಭದಲ್ಲಿ ಕೆಲವು ಕೈ ನಾಯಕರಾಗಿರ್ಬೋದು, ಬಿಜೆಪಿ ನಾಯಕರಾಗಿರ್ಬೋದು, ಅವರ ನಾಯಕರುಗಳನ್ನ ಫೋಟೋ ಹಾಕೋದ್ರಲ್ಲಿ ಕೈ ಬಿಟ್ಟಿರ್ತಾರೆ. ಕೈ ಬಿಟ್ಟಂತ ಸಂದರ್ಭದಲ್ಲಿ ಕೂಡ ಬ್ಯಾನರ್ ವಿಚಾರಕ್ಕೆ ಗಲಾಟೆಗಳಾಗಿದ್ದು ಉದಾಹರಣೆಗಳು ಕೂಡ ಬಳ್ಳಾರಿಯಲ್ಲಿವೆ.
ಇನ್ನು ಮಹಾನಗರ ಪಾಲಿಕೆಗೆ ಸಾಕಷ್ಟು ಬಾರಿ ಮನವಿಯನ್ನ ಸಹ ಸಾರ್ವಜನಿಕರು ಮಾಡ್ಕೊಂಡಿದ್ದಾರೆ. ಬ್ಯಾನರ್ಗಳ ಹಾವಳಿ ಜಾಸ್ತಿ ಆಗಿದೆ, ಬ್ಯಾನರ್ಗಳನ್ನ ತೆರವು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಹೇಳಿದ್ರು ಕೂಡ ತೆರವು ಮಾಡಿಲ್ಲ ಅನ್ನುವಂಥದ್ದು ಕೂಡ ವಿಚಾರಕ್ಕೆ ಸಾಕಷ್ಟು ವಾಗ್ವಾದ ಕೂಡ ಆಗಿವೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕೂಡ ಹೋದ್ರೂ ಕೂಡ ಇದುವರೆಗೆ ಮಹಾನಗರ ಪಾಲಿಕೆಯವರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಈ ಪ್ರಮುಖ ನಾಯಕರ ನಿವಾಸಗಳ ಸುತ್ತಮುತ್ತ ಏನಿರುತ್ತೆ ಕೆಲವೊಂದಿಷ್ಟು ಬ್ಯಾನರ್ಗಳನ್ನ ಹಾಕಿರ್ತಾರೆ. ಆ ವಿಚಾರದಲ್ಲಿ ಕೂಡ ಇವರು ಮಹಾನಗರ ಪಾಲಿಕೆಯವರು ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಮಹಾನಗರ ಪಾಲಿಕೆಯ ಜೊತೆಗೆ ಪೊಲೀಸರ ಅನುಮತಿ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಬಾರಿ SP ಆಗಿರ್ಬೋದು, PSI, CPI ಸೇರಿದಂತೆ ಅನೇಕ ಅಧಿಕಾರಿಗಳು ಕೂಡ ಬ್ಯಾನರ್ ಹಾಕೋ ವಿಚಾರದಲ್ಲಿ ಕರೆದು ತಂಟೆ ತಕರಾರಾದಂತಹ ಸಂದರ್ಭದಲ್ಲಿ ತಿಳಿ ಹೇಳಿದ್ದಾರೆ. ಇಷ್ಟೆಲ್ಲವೂ ಇದ್ರೂ ಕೂಡ ಬ್ಯಾನರ್ ಅಳವಡಿಕೆಯನ್ನ ಹಾಕ್ತಾನೆ ಇದ್ದಾರೆ. ಹಿಂದೆಯೂ ಸಹ ಅಂದ್ರೆ ಹಿಂದೆಯೂ ಕೂಡ ಬ್ಯಾನರ್ ವಿಚಾರದಲ್ಲಿ ಒಂದು ಗಲಾಟೆ ಕೂಡ ಆಗಿತ್ತು. ಆ ಗಲಾಟೆಗೆ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ. ಸ್ಥಳೀಯ ರಾಜಕೀಯ ದ್ವೇಷಗಳಿಗಾಗಿರ್ಬೋದು ಗಲಾಟೆಯನ್ನ ಮತ್ತಷ್ಟು ಈ ಬ್ಯಾನರ್ ಹಾಕೋ ವಿಚಾರದಲ್ಲಿ ನಿರಂತರವಾಗಿ ಗಲಾಟೆಗಳು ಆಗ್ತಾನೆ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಆಗಿರ್ಬೋದು, ಇದಕ್ಕೊಂದು ಕಠಿಣ ಕ್ರಮ ಏನಿದೆಯಲ್ಲ ಅದು ಯಾವಾಗ ಆಗುತ್ತೆ ಅನ್ನುವಂಥದ್ದು ಏನಿದೆಯಲ್ಲ ಸಾಕಷ್ಟು ಕಾಡ್ತಾನೆ ಇದೆ. ಆದ್ರೆ ನಿನ್ನೆ ಏನೋ ಇವತ್ತು ಒಂದು ವಾಲ್ಮೀಕಿಯವರ ಪುತ್ಥಳಿ ಅನಾವರಣ ಆಗ್ಬೇಕಾಗಿತ್ತು. ನಿನ್ನೆ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಏನಾಯಿತು, ಹತ್ಯೆಗೆ ಕಾರಣ ಒಂದು ಜಸ್ಟ್ ಒಂದು ಬ್ಯಾನರ್ ಹಾಕೋ ವಿಚಾರ. ಬ್ಯಾನರ್ ವಿಚಾರಕ್ಕೆ ಈ ರೀತಿ ಒಂದು ಹತ್ಯೆ ಆಗಿದೆ ಅಂದಾಗ ಬಳ್ಳಾರಿಯಲ್ಲಿ ಸಾಕಷ್ಟು ಸಂಚಲನ ಮೂಡಿಸಲಾಗಿದೆ. ಇನ್ನು ಮುಂದೆ ಆದರೂ ಬಳ್ಳಾರಿಯಲ್ಲಿ ಬ್ಯಾನರ್ ಹಾಕುವಂತ ಜನರಿಗೆ ಏನಾದರೂ ಕಡಿವಾಣ ಹಾಕ್ಲಿಕ್ಕೆ ಮಹಾನಗರ ಪಾಲಿಕೆ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳು ಸಹ ಮಾಡ್ತಾರ ಅನ್ನುವಂತ ಪ್ರಶ್ನೆ ಎದ್ದು ಕಾಣ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.